ಅಮವಾಸೆ ಬದುಕಾಯ್ತಲ್ಲೋ ಓ ಮಾದಿಗಣ್ಣ, ಅಮಾವಾಸ್ಯೆ ಬದುಕಾಯ್ತಲ್ಲೋ.
ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿಯೇ ಒಳಮೀಸಲಾತಿ ಘೋಷಣೆ ಮಾಡಬೇಕು ಎಂದು ಆಗ್ರಹಿಸಿ ಮಾದಿಗ ಹಾಗೂ ಮಾದಿಗ ಉಪಜಾತಿ ಸಂಘಟನೆಗಳ ಒಕ್ಕೂಟದಿಂದ ಬೆಳಗಾವಿಯಲ್ಲಿ ಸೋಮವಾರ ಬೃಹತ್ ಪ್ರತಿಭಟನಾ ಸಮಾವೇಶ ನಡೆಯಿತು. ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ನೇತೃತ್ವದಲ್ಲಿ ನಾಡಿನ ಹಲವಾರು ಸ್ವಾಮೀಜಿಗಳು ಕೂಡ ಹೋರಾಟಕ್ಕೆ ಧ್ವನಿಯಾದರು.
ಇದ ಅಧಿವೇಶನದಲ್ಲಿ ಅದ್ರ ಬಗ್ಗೆ ಡಿಸಿಷನ್ ತೆಗೆದುಕೊಳ್ರಿ ಅಂತ ಒತ್ತಾಯ ಮಾಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು.
ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಒಳಮೀಸಲಾತಿ ವಿಧೇಯಕ ಮಂಡಿಸಿ ಕಳುಹಿಸಿದ್ದೇವೆ. ಒಳಮೀಸಲಾತಿ ಜಾರಿ ಮಾಡುವುದು ಆಯಾ ರಾಜ್ಯ ಸರ್ಕಾರಗಳ ವಿವೇಚನೆಗೆ ಬಿಟ್ಟಿದ್ದು ಎಂದು ಸುಪ್ರೀಂಕೋರ್ಟ್ ಕೂಡ ತೀರ್ಪು ನೀಡಿದೆ. ಸಿದ್ದರಾಮಯ್ಯ ಸರ್ಕಾರ ಮೀನಾಮೇಷ ಎಣಿಸಬಾರದು, ಕೂಡಲೇ ಒಳಮೀಸಲಾತಿ ಜಾರಿ ಮಾಡಬೇಕು ಎಂದು ಬಿಜೆಪಿ ನಾಯಕರು ಆಗ್ರಹಿಸಿದರು.
ಇಂದಿನ ಬಿಜೆಪಿ ಸರ್ಕಾರ ಒಳ ಮೀಸಲಾತಿಗೆ ಶಿಫಾರಸು ಮಾಡಿ ಕೇಂದ್ರಕ್ಕೆ ಕಳಿಸಿದ್ರು ಸಹ ಅದರ ವಿರುದ್ಧನೂ ಕೂಡ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಆಯ್ತು, ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಆಯ್ತು. ಬೋವಿ ಬಣಜಾರನ್ನ ಇವತ್ತು ಅನ್ಯಾಯ ಮಾಡ್ತಾ ಇದೀವಿ ಅಂತೇಳಿ ಅದನ್ನು ಕೂಡ ತಪ್ಪಾಗಿ ಬಿಂಬಿಸ್ತಕ್ಕಂಥ ಕೆಲಸ ಮಾಡಿ ರಾಜ್ಯದಲ್ಲಿ ಒಂದು ಅಶಾಂತಿ ಮೂಡಿಸ್ತಕ್ಕಂಥ ಒಂದು ಪಿತೂರನ್ನು ಕೂಡ ಹಿಂದಿನ ಅವಧಿಯಲ್ಲಿ ನಡೆದಿರ್ತಕ್ಕಂಥದ್ದು ನಾವು ಯಾರು ಕೂಡ ಮರಿಬಾರ್ದು.
ಸುಪ್ರೀಂ ಕೋರ್ಟು ಹೇಳಿದೆ, ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಇನ್ ತಡ ಮಾಡೋ ಪ್ರಶ್ನೆ ಇರಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ.
ಹರಿಯಾಣದಲ್ಲಿ ಇದೇ ನಿಮ್ಮ ನೀವೇನು ಪ್ರಣಾಳಿಕೆ ಒಳಗೆ ಹೇಳಿದ್ರಿ, ನಮ್ಮ ಸರ್ಕಾರ ಬಂದ್ರೆ ನಾವು ಒಳ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ. ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇ ಹರಿಯಾಣ ಸರ್ಕಾರ ಇವತ್ತು ಒಳ ಮೀಸಲಾತಿ ಕೊಟ್ಟಿದೆ. ನೀವು ಕೊಡ್ರಿ, ಕೊಟ್ಟು ಹೋಗ್ರಿ. ದತ್ತಾಂಶದ ನೆಪ ಹೇಳಬೇಡ್ರಿ. ಯಾರಿಗೆ ಬೇಡಾಗಿದ್ರೆ ಅವ್ರು ಬಿಟ್ಟು ಬಿಡ್ರಿ, ನಾವು ತಗೊಳಕ್ ತಯಾರಿದ್ದು ನಮ್ಗೆ ಕೊಟ್ಬಿಡ್ರಿ.
ಇದಕ್ಕೆ ಜನಸ್ತೋಮದಿಂದ ಭಾರೀ ಚಪ್ಪಾಳೆಯ ಮೂಲಕ ಬೆಂಬಲ ವ್ಯಕ್ತವಾಯಿತು. ಜನರನ್ನು ಸಮಾಧಾನ ಮಾಡಿದ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಒಳ ಮೀಸಲಾತಿಗೆ ರಾಜ್ಯ ಸರ್ಕಾರದ ನಿಲುವೇನು ಎಂಬುದನ್ನು ಸ್ಪಷ್ಟಪಡಿಸಿದರು.
ನೀವು ಸುಪ್ರೀಂ ಕೋರ್ಟ್ನ ತೀರ್ಮಾನ ವೈಜ್ಞಾನಿಕವಾಗಿ ಮತ್ತು ಎಂಪರಿಕಲ್ ಡೇಟಾ ನೀವು ತೆಗೆದುಕೊಂಡು ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಒಂದು ವೇಳೆ ಹಾಗೆ ನಮ್ಮಷ್ಟೇ ಬಂದು ಇಲ್ಲಿ ತಗೊಳ್ಳಿದ್ದಾಗ ಅಲ್ಲಿ ಸಿಗ್ತವೆ ಅಂತ ಮಾಡಿದ್ರೆ, ಕೋರ್ಟ್ಗೆ ಹೋದ್ರೆ ನಮ್ಮ ಹೋರಾಟದ ಉದ್ದೇಶವೇ ಬಿದ್ದೋಗುತ್ತೆ. ನಾವು ಯಾವ ಉದ್ದೇಶಕ್ಕೆ ಮೂವತ್ತು ವರ್ಷ ಹೋರಾಟ ಮಾಡಿದ್ವಿ, ಆ ಉದ್ದೇಶನೇ ಬಿದ್ದೋಗುತ್ತೆ. ಸರ್ಕಾರಕ್ಕೆ ಸ್ಪಷ್ಟತೆ ಇದೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಬದ್ಧತೆ ಇದೆ. ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಅದರಿಂದ ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ. ಒಂದು ವೇಳೆ ಒಳ ಮೀಸಲಾತಿ ಆಗಲಿಲ್ಲ ಅಂದರೆ ನಾನು ಮಂತ್ರಿಯಾಗಿ ಯಾಕಿರ್ಬೇಕು, ನಿಮ್ಮ ಜೊತೆಲೇ ಬರಬೇಕು.
ಸೊ ನಾವು ಭಾವನಾತ್ಮಕವಾಗಿ ಇವ್ರು ಹಿಂಗೆ ಮಾತಾಡಿದ್ರು, ಅವ್ರು ಹಂಗೆ ಹೇಳ್ಬಿಟ್ರು, ಇವ್ರು ಹಿಂಗೆ ಹೇಳ್ಬಿಟ್ರು ಅಂತ ಭಾವನಾತ್ಮಕವಾಗಿ ಮಾತಾಡೋ ವಿಷಯ ಇಲ್ಲ. ಯಾಕಂದ್ರೆ ಮೀಸಲಾತಿ ಇದೇನು ಭಿಕ್ಷೆ ಅಲ್ಲ, ಇದು ನಮ್ಮ ಆಜನ್ಮ ಸಿದ್ಧ ಹಕ್ಕು. It's not a charity, it's a parity. Cabinet ಕೇಳಪ್ಪ, ಕೇಳಪ್ಪ, ಏ ಕೇಳ, ಏ ಕೇಳ್ರಿ, ಮೂರು ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿದೀವಿ ಕ್ಯಾಬಿನೆಟ್ ಅಲ್ಲಿ. ಹೇಳಪ್ಪ, ಏ ಇರಪ್ಪ, ಮೂರು ತಿಂಗಳಲ್ಲಿ ಮಾಡ್ತೀವಿ ಅಂತ. ನೀವೇನಾದ್ರೂ ನೀವು ಏನಾದ್ರೂ ಅರ್ಜೆಂಟ್ ಮಾಡಿದ್ರೆ, ಏನಾದ್ರೂ ಹೆಚ್ಚು ಕಡೆ ಎಂಪರಿಕಲ್ ಡೇಟಾ ಸೈಂಟಿಫಿಕಲ್ ಫೇಲ್ ಆದ್ರೆ ನಮ್ಗಾಗದೇ ಇದ್ದವರು ಕೋರ್ಟ್ಗೆ ಹೋಗಿ ಇದಕ್ಕೆ ತೊಂದರೆ ಮಾಡ್ತಾರೆ.
ಸಮಿತಿಯೊಂದನ್ನು ರಚಿಸಿ ಅಂಕಿಅಂಶಗಳ ಸರಿಯಾಗಿ ದಾಖಲೆ ಸಮೇತ ಒಳಮೀಸಲಾತಿ ಜಾರಿ ಮಾಡಬೇಕಾಗುತ್ತದೆ. ಇಲ್ಲದಿದ್ದರೆ ಯಾರಾದರೂ ನ್ಯಾಯಾಲಯಕ್ಕೆ ಹೋದರೆ ನಮ್ಮ ಹೋರಾಟ ವ್ಯರ್ಥವಾಗುತ್ತದೆ. ಇದಕ್ಕೆ ಕನಿಷ್ಠ ಮೂರು ತಿಂಗಳ ಕಾಲಾವಕಾಶ ಬೇಕು ಎಂದು ಸಚಿವರು ಮನವಿ ಮಾಡಿದರು.
ನಾನು ಎರಡು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ನಾವು ಮಂಜ ಇದನ್ನ ತಂದೇ ತರ್ತೀವಿ, ತಂದೇ ತರ್ತೀವಿ, ಒಳ ಮೀಸಲಾತಿ ತಂದೇ ತರ್ತೀವಿ. ಯಾವುದೇ ರೀತಿಯಲ್ಲಿ ಸದಾಶಿವ ಆಯೋಗ ರಿಜೆಕ್ಟ್ ಮಾಡಿದ್ರೆ ನಾವು ಮಾಡೋದಿಲ್ಲ. ನೂರಕ್ಕೆ ನೂರು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ನಾವು ಮೀಸಲಾತಿಯನ್ನ ತಂದೇ ತರ್ತೀವಿ ಎರಡು ತಿಂಗಳಲ್ಲಿ.
ಆಗ ಜನಸ್ತೋಮದಿಂದ ಭಾರೀ ವಿರೋಧ ವ್ಯಕ್ತವಾಯಿತು. ಮೂವತ್ತು ವರ್ಷಗಳಿಂದ ಹೋರಾಡಿದರೂ ಒಳಮೀಸಲಾತಿ ನೀಡಿಲ್ಲ ಏಕೆ ಎಂದು ಜನ ಪ್ರಶ್ನಿಸಿದರು. ಸಚಿವರಾದ ಕೆ ಎಚ್ ಮುನಿಯಪ್ಪ, ಸತೀಶ್ ಜಾರಕಿಹೊಳಿ ಅವರು ತಮ್ಮ ನಿಲುವು ಪ್ರಕಟಿಸಿದರು.
ಎಸ್ ಸಿಯಲ್ಲಿರುವ ಸುಮಾರು ಆಂಧ್ರ ಪ್ರದೇಶದಲ್ಲಿ ಐವತ್ತೇಳು ಜಾತಿಗಳಿದೆ, ಐವತ್ತೇಳು ಐವತ್ತೆಂಟು. Karnataka ದಲ್ಲಿ ನೂರೊಂದು ಜಾತಿಗಳಿವೆ. ಕಾನೂನು ಏನು ಹೇಳ್ತದೆ? ಆ ಜನಸಂಖ್ಯೆ ಆಧಾರವಾಗಿ ಅದು ಬೋವಿ ಆಗಲಿ, ಲಂಬಾಣಿ ಆಗಲಿ, ಚಲ್ವಾದಿ ಆಗಲಿ, ಮಾದಿಗ ಸಮಾಜ ಆಗಲಿ, ಕೊರಮ, ಕೊರಚ ಯಾರೇ ಆಗಲಿ, ಮಾದಿಗ ಸಮಾಜದ ಉಪಜಾತಿಗಳು ಸಾಕಷ್ಟಿವೆ. ಡಕ್ಕರಿದ್ದಾರೆ, ಮೋಚ ಇದ್ದಾರೆ, ಸಮಗಾರಿದ್ದಾರೆ, ಯಾರಿಗೂ ಅನ್ಯಾಯ ಆಗಬಾರ್ದು ಅಂಥ ಪರ್ವ ಈಗ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ನಿರ್ಣಯ ತೆಗೆದುಕೊಂಡಿದ್ದಾರೆ. ಕ್ಯಾಬಿನೆಟ್ನ ಎಲ್ಲ ಸಚಿವರು ಒಕ್ಕೂರಿನಿಂದ ಇದನ್ನು ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಸ್ವಲ್ಪ ಟೆಕ್ನಿಕಲ್ ಆಗಿ ಕಮಿಷನ್ ರಿಪೋರ್ಟ್ ತಗೊಂಡು ಮಾಡ್ತೀವಿ ಬಿಟ್ರೆ ಮಾಡಲ್ಲ ಅಂತ ಹೇಳಿಲ್ಲ. ಸಮಾಧಾನವಾಗಿರಿ. ಎಪ್ಪತ್ತು ವರ್ಷ ಇದ್ರಿ ಸಮಾಧಾನವಾಗಿ, ಮೂವತ್ತು ವರ್ಷ ಇದ್ರಿ ಮೂರು ತಿಂಗಳು ಹಾಕಲ್ಲ, ಅದಕ್ಕೆ ಯಾಕೆ ಗಲಾಟೆ? ಬೇಗ ಮಾಡ, ಬೇಗ ಮಾಡ, ಆದಷ್ಟು ಬೇಗ ಮಾಡ.
ಎಲ್ಲರೂ ಕೂಡ ಅದನ್ನು ಪಡೆಯುವಂಥ ಪ್ರಯತ್ನ ಮಾಡೋಣ. ಬಿ ಜೆ ಪಿ ಆಗಿದ್ದಾಗ ಅವರೇನು ಸತ್ಯ ಹರಿಶ್ಚಂದ್ರ, ನಾವಿದ್ದಾಗ ನಾವು ಸತ್ಯ ಹರಿಶ್ಚಂದ್ರ ಏನು ಮಾಡಿಲ್ಲ.
ಸುಮ್ಮನೆ ಬೆಟ್ಟಾಗ ಎಲ್ಲರೂ ಕತ್ಲಿದೆ. ಹಾ, ಈಗ ಅವ್ರ ಅಪೋಸಿಷನ್ ಆಗಿದ್ದಾರೆ, ಚೀರಾಡಿ ಹೇಳ್ತಾರ. ಮತ್ತೆ ಇದ್ದಾಗ ಏನ್ ಮಾಡ್ರ? ಏನ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಮ್ಮ ಜಗಳಲ್ಲಿ ನಿಮಗೆ ತೊಂದರೆ ಆಗಬಾರ್ದು. ಈಗ ಹೇಳಿದ್ದಾರೆ ಎರಡು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು. ನಮ್ಮ ಪ್ರಣಾಳಿಕೆಯಲ್ಲಿ ಇದೆ, ಸಿದ್ದರಾಮಯ್ಯ ಮಾಡಿ ಕ್ಯಾಬಿನೆಟ್ನಾಗ ಹೇಳಿದ್ದಾರೆ, ತಡ ಆಗ್ಬೋದು. ಮತ್ತು ನಮ್ಮ ತಿಮ್ಮಾಪುರ ಹೇಳ್ದಂಗೆ ಮುಂದಿನ ರಿಕ್ರೂಟ್ಮೆಂಟನ್ನು ನಾವು ತಡೆ ಹಿಡ್ದಿದ್ದೀವಿ. ಯಾವ ನೋಟಿಫಿಕೇಶನ್ ಆಗಿದೆ ಆಗಿ ಹೋಗಿದೆ. ಸೊ ಅದಕ್ಕೆ ಖಂಡಿತ ನಿಮ್ಮ ಮನೆ ಬಾಗಿಲಿಗೆ ಅವಕಾಶ ಬಂದಿದೆ, ಅದು ಪಡೆಯುವಂಥ ಎಲ್ಲರೂ ಕೂಡ ಪ್ರ- ಪ್ರಯತ್ನ ಮಾಡೋಣ.
ಮೂರು ತಿಂಗಳ ಬಳಿಕ ಶಾಂತಿಯ ಹೋರಾಟ ಇರುವುದಿಲ್ಲ, ಕ್ರಾಂತಿಯ ಹಾದಿ ಹಿಡಿಯಬೇಕಾಗುತ್ತದೆ ಎಂದು ಮಾದಾರ ಚೆನ್ನಯ್ಯ ಸ್ವಾಮೀಜಿ ಎಚ್ಚರಿಕೆ ನೀಡಿದರು. ಅವರ ಮಾತಿನಂತೆ ತಾತ್ಕಾಲಿಕವಾಗಿ ಹೋರಾಟಕ್ಕೆ ಅಲ್ಪ ವಿರಾಮ ಹಾಕಲಾಯಿತು.
ನಮ್ಮ ಸ್ವಾಮೀಜಿಗಳಿಗೆ ನಾವು ಗೌರವ ಕೊಡಿ, ಇನ್ಯಾವನ್ನ ಕೊಡ್ತಾನೇನ್ರಿ?